ಕೊಟ್ಟ ಟಾಸ್ಕ್ಗಳಲ್ಲೆಲ್ಲ ಫೇಲ್ ಆಗಿರುವ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್. ಬಿಎಲ್ ಸಂತೋಷ್ ಅವರಿಂದಾಗಿ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರ ಸಾಮ್ರಾಜ್ಯ ವಿಸ್ತರಣೆಯ ಕನಸು ಭಗ್ನ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಸಮಸ್ಯೆ ಬಗೆಹರಿಯುವವರೆಗೆ ಸಂತೋಷ್ ಸೇಫ್. BJP ಆರ್ಎಸ್ಎಸ್ ನಾಯಕರ ನಡುವೆ ನಡೆಯುತ್ತಿರುವ ಶೀತಲ ಸಮರ ಮುಗಿದ ಮೇಲೆ ಸಂತೋಷ್ಗೆ ಗೇಟ್ ಪಾಸ್ ಸಾಧ್ಯತೆ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೊಟ್ಟ ಟಾಸ್ಕ್ಗಳೆಲ್ಲ ಫೇಲ್ ಆಗಿದ್ದಾರೆ. ಅದರಿಂದಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅವರಿಗೆ ಮೊದಲಿನ ನಿರೀಕ್ಷೆಗಳಿಲ್ಲ. ಅದಕ್ಕೂ ಮಿಗಿಲಾಗಿ ಆರ್ ಎಸ್ ಎಸ್ ನಾಯಕ ದತ್ತಾತ್ರೇಯ ಹೊಸಬಾಳೆ ಅವರಿಗೂ ಕೂಡ ಸಂತೋಷ್ ಬಗ್ಗೆ ಸದಾಭಿಪ್ರಾಯ ಇಲ್ಲ. ಇದೆಲ್ಲದರ ಪರಿಣಾಮ ಅತಿ ಶೀಘ್ರದಲ್ಲೇ ಬಿಎಲ್ ಸಂತೋಷ್ ಅವರನ್ನು ರಾಷ್ಟ್ರೀಯ ಸಂಘಟನಾ ಸೇವೆಗೆ ಮತ್ತೆ ಕಳಿಸಲಾಗುತ್ತೆ ಅನ್ನುವಂತಹ ಮಾತುಕತೆಗಳು ದೆಹಲಿನಲ್ಲಿ ದಟ್ಟವಾಗಿ ಕೇಳಿಬರ್ತಿದ್ದಾವೆ. ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ವಿನಂತಿ ಮಾಡ್ತಿದ್ದೀನಿ, ಇನ್ನೂ ಕೂಡ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಡೀಟೇಲ್ ಆಗಿ ಹೇಳ್ತೀನಿ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಸಮಯ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸಂದರ್ಶನವೊಂದರಲ್ಲಿ ಈಗ ಬಿಜೆಪಿಗೆ ಆರ್ ಎಸ್ ಎಸ್ನ ಅಗತ್ಯ ಮೊದಲಿನಷ್ಟು ಇಲ್ಲ, BJP ಈಗ ತನ್ನ ಕಾಲ ಮೇಲೆ ತಾನು ನಿಲ್ಲುವಷ್ಟು ಬೆಳೆದಿದೆ ಅನ್ನುವ ಅರ್ಥದಲ್ಲಿ ಮಾತನಾಡಿದರು. ಇದ್ರ ಬಗ್ಗೆ ನಡ್ಡಾ ಉದ್ದೇಶಪೂರ್ವಕವಾಗೇ ಆಗ ಮಾತಾಡಿದರೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಮೆಚ್ಚಿಸ್ಲಿಕ್ಕೆ ಆ ರೀತಿ ಮಾತಾಡಿದರೆ ಅನ್ನುವಂಥ ವ್ಯಾಖ್ಯಾನಗಳು ಕೇಳಿಬಂದು. ಇದೇ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಸಕ್ರಿಯವಾಗಿ ಕೆಲಸ ಮಾಡಲಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಲ್ಪಟ್ಟು, ಅಂದು ಶುರುವಾದಂತಹ BJP ಮತ್ತು ಆರ್ ಎಸ್ ಎಸ್ ನಡುವಿನ ಶೀತಲ ಸಮರ ಇವತ್ತಿಗೂ ಕೊನೆಯಾಗಿಲ್ಲ. ಇದಾದ ಮೇಲೆ ಅಂದರೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ಇದೇ ಮೋದಿ ಮತ್ತು ಅಮಿತ್ ಶಾ ಜೆ ಪಿ ನಡ್ಡಾ ಅವರನ್ನ ಮಂತ್ರಿ ಕೂಡ ಮಾಡಿಬಿಟ್ರು. ಅದರಿಂದಾಗಿ ಆರ್ ಎಸ್ ಎಸ್ ಅವರ ಅನುಮಾನ ಇನ್ನಷ್ಟು ಗಟ್ಟಿಯಾಯಿತು. ಸೊ ಆರ್ ಎಸ್ ಎಸ್ ಅದೇ ಕಾರಣಕ್ಕೋಸ್ಕರ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಹರಿಯಾಣ ಮತ್ತು ಮಹಾರಾಷ್ಟ್ರಗಳಲ್ಲಿ ತನ್ನ ಸಾಮರ್ಥ್ಯ ಏನು ಅನ್ನೋದನ್ನು ಸಾಬೀತುಪಡಿಸ್ತು ಪಡಿಸಲಿಕ್ಕೆ ಪ್ರಯತ್ನ ಪಡ್ತು. ಅದರ ಭಾಗವಾಗಿ ನರೇಂದ್ರ ಮೋದಿಯವರ ರ್ಯಾಲಿಗಳು, ಸಮಾವೇಶಗಳು ಮತ್ತು ರೋಡ್ ಶೋಗಳಿಗೆ ಕಡಿವಾಣ ಆಗ್ತು. ಇದರಿಂದ ಮೋದಿ ಮತ್ತು ಅಮಿತ್ ಶಾ ಆರ್ ಎಸ್ ಎಸ್ ಬಗ್ಗೆ ಮುನಿಸ್ಕೊಂಡ್ರು ಅನ್ನುವಂಥ ಮಾತುಗಳು ಕೂಡ ಆಗಾಗ ಕೇಳ್ಪಡ್ತಾನೆ. ಬಟ್ ಇದೆಲ್ಲದರ ಪರಿಣಾಮವಾಗಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ವಿಷಯ ಈಗಲೂ ಕೂಡ ಕಗ್ಗಂಟಾಗೇ ಇದೆ.
ಯಾಕೆ ಅಂತಂದರೆ ಇಲ್ಲಿಯವರೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆರ್ ಎಸ್ ಎಸ್ ನಾಯಕರ ನಡೆದಿರುವಂತಹ ಅಷ್ಟೂ ಮಾತುಕತೆಗಳು ವಿಫಲ ಆಗಿದ್ದಾವೆ. ದೆಹಲಿಯ ಜಂಡೇವಾಲನ್ನಲ್ಲಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಕಚೇರಿಯಲ್ಲಿ ಕೂಡ ಒಂದು ಸುದೀರ್ಘ ಚರ್ಚೆಯಾಗಿದೆ. ಆದರೆ ಅಲ್ಲೂ ಕೂಡ ಸಹಮತಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳ್ಪಡ್ತಾ ಇದ್ದಾವೆ. ಹೀಗೆ ದೆಹಲಿನಲ್ಲಿ ಆರ್ ಎಸ್ ಎಸ್ ಮತ್ತು BJP ಸಂಬಂಧದ ಬಗ್ಗೆ ಬಹಳ ಚರ್ಚೆ ಆಗ್ತಿರುವ ಹೊತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ಬಳಿಕ ಇದೇ ಮೊದಲ ಬಾರಿಗೆ ನಾಗ್ಪುರಕ್ಕೆ ನಾಗ್ಪುರಕ್ಕೆ ಅಂತಂದ್ರೆ ನಾಗಪುರದಲ್ಲಿರುವಂಥ ಆರ್ ಎಸ್ ಎಸ್ನ ಮುಖ್ಯ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ಇದನ್ನ ಕೆಲವರು ಮೋದಿಯ ಶರಣಾಗತಿ ಅಂತೇಳಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಇನ್ನು ಕೆಲವರು ಅಲ್ಲಿ ಹೋಗಿ ಆರ್ ಎಸ್ ಎಸ್ ಅನ್ನ ಆಲದ ಮರಕ್ಕೆ ಹೋಲಿಸಿ, ಅಂದರೆ ಆಲದ ಮರದ ಕೆಳಗೆ ಬೇರೆ ಯಾವುದು ಬೆಳೆಯಲ್ಲ ಅನ್ನೋ ರೀತಿಯಲ್ಲಿ ಆರ್ ಎಸ್ ಎಸ್ ಅನ್ನ ಅಣಕ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಒಟ್ಟಿನಲ್ಲಿ BJP ಮತ್ತು ಆರ್ ಎಸ್ ಎಸ್ ನಡುವಿನ ಈ ಸಂಬಂಧ ಶೀ ಅಥವಾ ಶೀತಲ ಸಮರ ಅಥವಾ ಭಿನ್ನಾಭಿಪ್ರಾಯ ಅದು ಬಗೆಹರಿದಿಲ್ಲ. ನಾನು ಯಾಕೆ ಇಷ್ಟೆಲ್ಲವನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಈ BJP ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೂ BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರನ್ನ ಆ ಸ್ಥಾನದಲ್ಲಿ ಮುಂದುವರಿಸಬೇಕಾ ಬೇಡವಾ ಅನ್ನೋದಕ್ಕೂ ಸಂಬಂಧ ಇದೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಬಿಎಲ್ ಸಂತೋಷ್ ಅವರ ಕಾರ್ಯವೈಖರಿ ಬಗ್ಗೆ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ Amit Shah, R S S ನಾಯಕ ದತ್ತಾತ್ರೇಯ ಹೊಸಬಾಳೆ ಇನ್ನಿತರರಿಗೆ ಸಮಾಧಾನ ಇಲ್ಲ. ಯಾಕೆ ಅಂತಂದ್ರೆ ಸಂತೋಷ್ ಕೊಟ್ಟ ಟಾಸ್ಕ್ಗಳನ್ನು ಫುಲ್ಫಿಲ್ ಮಾಡಿಲ್ಲ, ಯಶಸ್ವಿ ಆಗಿಲ್ಲ. ಆ ಕಾರಣಕ್ಕೋಸ್ಕರನೇ ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ವಿಷಯ ಚರ್ಚೆಯ ಮುಂದೆ ಇದೆ. ಆದರೆ ಮೊದಲಿಗೆ ಸೆಟ್ಲ್ ಆಗಬೇಕಾಗಿರುವಂಥ ವಿಷಯ BJPಯ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಅನ್ನುವಂಥದ್ದು ನಿರ್ಧಾರ ಆಗಬೇಕು. ಎಲ್ಲಿಯವರೆಗೆ BJPಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥದ್ದು ನಿರ್ಧಾರ ಆಗಲ್ವೋ ಅಲ್ಲಿಯವರೆಗೆ ಬಿಎಲ್ ಸಂತೋಷ್ ಅವರನ್ನ ಬದಲಿಸ್ಬೇಕಾ, ಉಳಿಸ್ಕೊಳ್ಬೇಕಾ, ಅವ್ರಿಗೆ ಇನ್ಯಾವ ಜವಾಬ್ದಾರಿ ಕೊಡಬೇಕು ಅನ್ನೋದು ಕೂಡ ನಿರ್ಧಾರ ಆಗಲ್ಲ ಅನ್ನುವಂತಹ ಖಚಿತ ಮಾಹಿತಿಗಳು BJP ಮೂಲದಿಂದ ತಿಳಿದು ಬರ್ತಿದ್ದಾವೆ. ಸೊ ಈಗ ಯಾಕೆ ಬಿಎಲ್ ಸಂತೋಷ್ ಅವರನ್ನ ಮೋದಿ ಮತ್ತು ಅಮಿತ್ ಶಾ ಮುಂದುವರಿಸಲಿಕ್ಕೆ ಇಚ್ಛೆ ಇಲ್ಲ, ಇಚ್ಛೆ ಪಟ್ಟಿಲ್ಲ ಅನ್ನೋದನ್ನ ನೋಡೋದಾದ್ರೆ, ಮೋದಿ ಮತ್ತು ಅಮಿತ್ ಶಾ ಅವರ ಕಾರ್ಯವೈಖರಿಯನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅವ್ರದ್ದು ಸದಾ ಸಾಮ್ರಾಜ್ಯ ವಿಸ್ತರಣೆಯ ಕನಸನ್ನ ಇಟ್ಕೊಂಡಂತ ನಾಯಕರವರು.
ಅದರಲ್ಲೂ ಮುಖ್ಯವಾಗಿ ದಕ್ಷಿಣದಲ್ಲಿ BJP ನೆಲೆಯನ್ನು ವಿಸ್ತರಿಸಬೇಕು ಅನ್ನುವಂತಹ ಮಹದಾಸೆಯನ್ನು ಇಟ್ಕೊಂಡಿದ್ರು. ಅದೇ ಕಾರಣಕ್ಕೋಸ್ಕರನೇ ದಕ್ಷಿಣದವರೇ ಆದ, ಅಂದರೆ ಕರ್ನಾಟಕದವರೇ ಆದಂತಹ ಬಿಎಲ್ ಸಂತೋಷ್ ಅವರಿಗೆ ಆ ಜವಾಬ್ದಾರಿಯನ್ನು ನೀಡಿದರು. ಕರ್ನಾಟಕ, ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ ಮತ್ತು ಗೋವಾಗಳಲ್ಲಿ BJP ನೆಲೆ ಮತ್ತಷ್ಟು ವಿಸ್ತರಣೆ ಆಗಬೇಕು, ಆಗ ಮಾತ್ರ BJP ಬಹುಕಾಲ ಏನೋ ಅಧಿಕಾರದಲ್ಲಿ ಇರಲಿಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಬಿಎಲ್ ಸಂತೋಷ್ ಅವರಿಗೆ ಬಹಳ ಗುರುತರವಾದಂಥ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಜೊತೆ ಜೊತೆಗೆ ಬಿಎಲ್ ಸಂತೋಷ್ ಅವರಿಗೆ ಮುಕ್ತ ಸ್ವಾತಂತ್ರ್ಯವನ್ನು ಕೂಡ ಕೊಡಲಾಗಿತ್ತು. ಯಾವ್ಯಾವ ರಾಜ್ಯಕ್ಕೆ ಯಾರ್ಯಾರನ್ನ ಬೇಕಾದರೂ ನೀವು ಉಸ್ತುವಾರಿಯನ್ನಾಗಿ ನೇಮಿಸ್ಕೊಳ್ಳಿ, ನಮಗೆ ರಿಸಲ್ಟ್ ಬೇಕು ಅನ್ನೋ ರೀತಿಯಲ್ಲಿ ಅವರಿಗೆ ಸ್ವಾತಂತ್ರ್ಯವನ್ನು ಕೊಡಲಾಗಿತ್ತು. ಬಿಎಲ್ ಸಂತೋಷ್ ತಮ್ಮ ಶಿಷ್ಯ ಸಿ ಟಿ ರವಿ ಅವರನ್ನ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಿಸಿ ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಗೋವಾ ರಾಜ್ಯಗಳ ಉಸ್ತುವಾರಿ ಮಾಡಿದರು. ಮೂರು ಕಡೆ ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ BJP ನಿರೀಕ್ಷಿತವಾದಂಥ ಯಶಸ್ಸನ್ನು ಗಳಿಸಿಲ್ಲ. ಅದೇ ರೀತಿ ಕೇರಳದಲ್ಲಿ ಇನ್ನೊಬ್ಬ ಸಂತೋಷ್ ಶಿಷ್ಯ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಕೇರಳದಲ್ಲೂ ಬಿಜೆಪಿಯ ಏನೋ ನೆಲೆ ವಿಸ್ತರಿಸ್ಕೊಳ್ಳೋದಿರಲಿ, ಅಲ್ಲಿ ಖಾತೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಂಧ್ರ ಮತ್ತು ತೆಲಂಗಾಣ ಪೈಕಿ ತೆಲಂಗಾಣದಲ್ಲಿ ಸ್ವಲ್ಪ ಪರವಾಗಿಲ್ಲ, ಆಂಧ್ರದಲ್ಲಿ ಟಿ ಡಿ ಪಿ ಜೊತೆ ಹೋಗಿರೋದ್ರಿಂದ BJP ಅನ್ನುವ ಹೆಸರು ಕೇಳ್ಪಡ್ತಿದೆ ಅಷ್ಟೇ. ಅಲ್ಲಿ ಇವತ್ತಿಗೂ ಕೂಡ BJP ನಿರ್ಣಾಯಕ ಆಗಿಲ್ಲ. ಹಿಂದೆಯೂ ಯಾವ್ಯಾವಾಗ ಮೈತ್ರಿ ಆಗಿತ್ತೋ ಆಗ ಮಾತ್ರ BJP ಅಧಿಕಾರಕ್ಕೆ ಬಂದಿತ್ತು ಜೂನಿಯರ್ ಪಾರ್ಟ್ನರ್ ಆಗಿ. ಈಗಲೂ ಅದೇ ಪರಿಸ್ಥಿತಿ ಇದೆ. ಸೊ ಅಲ್ಲಿಗೆ ಬಿಎಲ್ ಸಂತೋಷ್ ಏನು ಮಾಡಿದರು, ಎಷ್ಟು ಸಾಮ್ರಾಜ್ಯ ವಿಸ್ತರಣೆ ಮಾಡಿದರು, ಬಿಜೆಪಿಯ ನೆಲೆ ಬದ್ ಮತ್ತಷ್ಟು ಭದ್ರಾಗ್ಲಿಕ್ಕೆ ಏನು ಕೆಲಸ ಮಾಡಿದ್ರು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಉಟ್ಕೊಳ್ತವೆ ಅಲ್ವಾ? ಸೊ ಅವೇ ಈಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮುಂದೆ ಇರುವಂಥ ಪ್ರಶ್ನೆಗಳು. ಅವರಿಗೆ ಅದಕ್ಕೆ ಸಮಾಧಾನ ಆಗಿಲ್ಲ, ಸಂತೋಷ್ ಅವರ ಕಾರ್ಯವೈಖರಿಗೆ ಸಮಾಧಾನ ಆಗಿಲ್ಲ, ಸಾಧನೆ ಬಗ್ಗೆ ಸಮಾಧಾನ ಆಗಿಲ್ಲ. ಅದರಿಂದಾಗಿ ಬದಲು ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಇದ್ದಾರಂತೆ. ಇದೊಂದಾಯ್ತಾ. ಇನ್ನು ವಿಶೇಷವಾಗಿ ಕರ್ನಾಟಕದ ಬಗ್ಗೆ ಮಾತನಾಡೋದಾದ್ರೆ, first of all B J P ನೆಲೆ ಇಲ್ಲಿ ಭದ್ರವಾಗೇ ಇತ್ತು. ಎರಡು ಬಾರಿ ಅಧಿಕಾರ ನಡೆಸಿತ್ತು BJP ಇಲ್ಲಿ. ಇಂಥ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಇನ್ನಷ್ಟು ಗಟ್ಟಿ ಮಾಡಬೇಕಾಗಿದ್ದಂತಹ B L Santosh, B S Yediyurappa ಮತ್ತು ಅವರ ಪುತ್ರ ಬಿ ವೈ vijendra ಅವರಿಗೆ ತೊಂದರೆ ಕೊಡೋದ್ರಲ್ಲಿ ನಿರತರಾಗಿದ್ದಾರೆ ಹೊರತು ಸಂಘಟನೆಯನ್ನ ಸದೃಢ ಮಾಡಲಿಕ್ಕೆ ಏನೊಂದು ಕಾಣಿಕೆಯನ್ನ ನೀಡ್ತಿಲ್ಲ ಅನ್ನುವಂಥ ಆರೋಪಗಳು ಕೂಡ ಅವರ ಮೇಲೆ ಇವೆ.
B Y Vijayendra ಮೇಲೆ ಬಸನಗೌಡ ಪಾಟೀಲ್ yathnal ಮತ್ತಿತರರನ್ನ ಎತ್ತಿ ಕಟ್ಟಿದ್ದೇ ಬಿಎಲ್ ಸಂತೋಷ್ ಎನ್ನುವಂಥ ಆರೋಪಗಳಿವೆ. ಇದನ್ನ ಯಡಿಯೂರಪ್ಪ ನೇರವಾಗಿ ಅಮಿತ್ ಶಾ ಅವರಿಗೆ ದೂರಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳ್ಬರ್ತಿವೆ. ಅಂದ್ರೆ ಸಂತೋಷ್ ಕಾರ್ಯವೈಖರಿ ಬಗ್ಗೆ ಕರ್ನಾಟಕದ ವಿಷಯದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಸಮಾಧಾನ ಇಲ್ಲ ಅಂತ ಹೇಳಲಾಗುತ್ತೆ. ಇದ್ರ ಜೊತೆ ಜೊತೆಗೆ ಸಂತೋಷ್ ಅವರಿಗೆ ಇನ್ನೊಂದಷ್ಟು ಅಪಖ್ಯಾತಿಗಳು ಕೂಡ ಹುಟ್ಟಿಕೊಂಡಿವೆ. ಏನಂದ್ರೆ, ಮೊದಲನೇದಾಗಿ ಅವರು ಜಾತಿಗಳನ್ನ ಹೊಡಿತಾರೆ ಅನ್ನುವಂತಹ ಅಪಖ್ಯಾತಿ. ಮೊದಲು ಎಷ್ಟಿಗೆ ಸೇರಿಸ್ಬೇಕು ಅನ್ನುವಂತಹ ನೆಪವನ್ನು ಇಟ್ಕೊಂಡು ಕುರುಬರನ್ನ ಹೊಡಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಅದಾದ್ಮೇಲೆ ಯಡಿಯೂರಪ್ಪ ಅವರಿಗೆ ಕಡಿವಾಣ ಹಾಕ್ಬೇಕು ಅಂತೇಳಿ ಲಿಂಗಾಯತರನ್ನ ಹೊಡೆದ್ರು, ಹೊಡಿಲಿಕ್ಕೆ ಪ್ರಯತ್ನವನ್ನ ಇವತ್ತಿಗೂ ಪಡ್ತಿದ್ದಾರೆ. ಪಂಚಮಸಾಲಿಗಳನ್ನ ಯಡಿಯೂರಪ್ಪ ವಿರುದ್ಧ ಎತ್ತು ಕಟ್ಟಿದ್ದಾರೆ ಅನ್ನುವಂತಹ ಬಹಳ ಗುರುತರವಾದಂತಹ ಆರೋಪಗಳು ಬಿಎಲ್ ಸಂತೋಷ್ ಅವರ ಮೇಲೆ ಇವೆ. ಹೀಗೆ ಪಕ್ಷದ ಆಂತರಿಕ ಚಟುವಟಿಕೆಗಳು ಅಥವಾ ಒಳಗಡೆ ಸ ಹೊರಗಡೆ ಸಮಾಜದಲ್ಲಿ ನಡೆಯುವಂಥ ವಿದ್ಯಮಾನಗಳಾದಿಯಾಗಿ Modi, Amit Shah, R S S ನಾಯಕರು ಮತ್ತು ಬಿಜೆಪಿಯ ಇತರೆ ರಾಷ್ಟ್ರೀಯ ನಾಯಕರ ಯಾರಿಗೂ ಕೂಡ ಸಂತೋಷ್ ಬಗ್ಗೆ ಸಮಾಧಾನ ಇಲ್ಲ ಅನ್ನುವಂಥ ಮಾಹಿತಿಗಳು ದಿಲ್ಲಿಯಲ್ಲಿ ಬಹಳ ಗಟ್ಟಿಯಾಗಿ ಕೇಳಿಬರ್ತಿದ್ದಾವೆ. ಅದರಿಂದಾಗಿಯೇ ಅವರಿಗೆ ಬಹಳ ಬೇಗನೆ ಗೇಟ್ ಪಾಸ್ ಕೊಡ್ತಾರೆ, ಅಂದರೆ ಮತ್ತೆ ಬಿ ಜೆ ಪಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಕಳಿಸ್ತಾರೆ ಅನ್ನುವಂಥ ಮಾತುಗಳು ಕೇಳ್ಪಡ್ತಾ ಇದ್ದಾವೆ. ಆದರೆ ಬಹುತೇಕ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಸಮಸ್ಯೆ ಬಗೆಹರಿಯುವವರೆಗೆ ಸಂತೋಷ್ ಸೇಫ್. BJP ಮತ್ತು ಆರ್ ಎಸ್ ಎಸ್ ನಡುವಿನ ಶೀತಲ ಸಮರ ನಿಲ್ಲುವವರೆಗೆ ಸಂತೋಷ್ ಸೇಫ್. ಆಮೇಲೆ ಅವರ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಮುಂದುವರಿತಾರೆ, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿ ಮುಂದುವರಿತಾರೆ ಅನ್ನುವಂತಹ ಯಾವ ಗ್ಯಾರಂಟಿಗಳು ಇಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಿವೆ. ಅದಕ್ಕೆ ಅಲ್ವಾ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ, ಮೀಸೆ ತಿರುಗಿ ಮೆರೆದವರೆಲ್ಲ ಮಣ್ಣಾದರು ಎನ್ನುವಂಥ ಹಾಡು ಬರೆದಿದ್ದು. ನಮಸ್ಕಾರ. ಬಹುಶಃ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಿಮಗೆ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಜೊತೆ ಜೊತೆಗೆ ಈಗ ಇನ್ನೂ ಒಂದು ಮಾತು ಹೇಳ್ತೀನಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲದಿದ್ರೆ ಬೇಡ. ಇದು ನಾನು ನಿಮಗೆ ಸವಾಲಾಗ್ತಿರೋದಲ್ಲ, ಅಷ್ಟರ ಮಟ್ಟಿಗೆ ನಾನು ನಿಮ್ಮ ಪ್ರೀತಿಯಿಂದ ಕೇಳ್ಕೊಳ್ತಿದ್ದೀನಿ. ಇದು ಪ್ರೀತಿಯ ಸವಾಲು. Thank you.